ಆತ್ಮೀಯರೇ, ತಮಗೆಲ್ಲ ಈ ವಿಡಿಯೋ ವೀಕ್ಷಣೆಗಾಗಿ ಸ್ವಾಗತ. ಇದು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಇಬ್ರಾಹಿಂಪುರ್, ತಾಲೂಕು ನವಲಗುಂದ, ಜಿಲ್ಲಾ ಧಾರವಾಡ. ನಲಿಕಲಿ ಮೂರನೇ ತರಗತಿಯ ಕನ್ನಡ ವಿಷಯದಲ್ಲಿ ಪಾಠ 8, ನಮ್ಮ ಶಾಲಾ ಪತ್ರಿಕೆ ಅಂತೇಳಿ ಪಾಠ ಇದೆ. ಆ ಒಂದು ಪಾಠದ ಪರಿಚಯದಲ್ಲಿ ಈ ಒಂದು ಪತ್ರಿಕೆಗಳ ಪರಿಚಯವನ್ನು ಮಾಡಿಕೊಡೋದು ಬಂದಿದೆ. ಆ ವಿಷಯದಲ್ಲಿ ನಮ್ಮ ಎಲ್ಲ ಮಕ್ಕಳಿಗೆ ಸ್ಥಳೀಯ ಗ್ರಂಥಾಲಯದಿಂದ ಡೆಕ್ಕನ್ ಹೆರಾಲ್ಡ, ಸಂಯುಕ್ತ ಕರ್ನಾಟಕ, ವಿಜಯ ಕರ್ನಾಟಕ, ವಿಜಯವಾಣಿ, ಕನ್ನಡಪ್ರಭ, ಕರ್ಮವೀರ, ಕಸ್ತೂರಿ, ಹೊಸ ದಿಗಂತ ಇನ್ನೂ ಮುಂತಾದ ಪತ್ರಿಕೆಗಳನ್ನು ಸಂಗ್ರಹಿಸಿಕೊಂಡು ಬಂದು ಆ ಮಕ್ಕಳ ಕೈಯಲ್ಲಿ ಆ ಒಂದು ಪತ್ರಿಕೆಗಳನ್ನು ಕೊಡಲಾಯಿತು. ಆ ಪತ್ರಿಕೆಗಳನ್ನು ಆ ಮಕ್ಕಳು ಆ ಪತ್ರಿಕೆಯ ತಲೆಬರಹವನ್ನು, ಪತ್ರಿಕೆಯ ಹೆಸರನ್ನು ಓದಿಕೊಂಡು ಅವರು ಇಲ್ಲಿ ನಮಗೆ ಆ ಪತ್ರಿಕೆಯ ಹೆಸರುಗಳನ್ನು ಹೇಳ್ತಾ ಇದ್ದಾರೆ. ಆ ಒಂದು ಪತ್ರಿಕೆಗಳ ಹೆಸರುಗಳನ್ನು ಮಕ್ಕಳಿಂದ ಕೇಳೋಣ. ಹೇಳಮ್ಮ.
ಸಂಯುಕ್ತ ಕರ್ನಾಟಕ ಕನ್ನಡ ದಿನಪತ್ರಿಕೆ.
Very good.
Vijaya Karnataka Kannada ದಿನಪತ್ರಿಕೆ.
ನೆಕ್ಸ್ಟ್.
ವಿಜಯ ಕರ್ನಾಟಕ ಕನ್ನಡ ದಿನಪತ್ರಿಕೆ.
ಹಾಂ, ಹೇಳಪ್ಪಿ.
ಕನ್ನಡ ಪ್ರಭ ದಿನ ಬರುವ ಪೇಪರ್.
ದಿನಪತ್ರಿಕೆ, ದಿನ ಬರುವ ಪೇಪರ್. ಹಾಂ.
ಸಂಯುಕ್ತ ಕರ್ನಾಟಕ ಕನ್ನಡ ದಿನಪತ್ರಿಕೆ. ವಿಜಯವಾಣಿ ಕನ್ನಡ ಪತ್ರಿಕೆ. ಕನ್ನಡ ಪ್ರಭ ದಿನಪತ್ರಿಕೆ. ವಿಜಯವಾಣಿ ಕನ್ನಡ ಪತ್ರಿಕೆ. ಡೆಕ್ಕನ್ ಹೆರಾಲ್ಡ ಇಂಗ್ಲಿಷ್ ಪತ್ರಿಕೆ. ಡೆಕ್ಕನ್ ಹೆರಾಲ್ಡ ಇಂಗ್ಲಿಷ್ ಪತ್ರಿಕೆ. ವಿಜಯ ಕರ್ನಾಟಕ ಕನ್ನಡ ಪತ್ರಿಕೆ. ವಿಜಯ ಕರ್ನಾಟಕ ಕನ್ನಡ ಪತ್ರಿಕೆ. ವಿಜಯವಾಣಿ ಕನ್ನಡ ದಿನಪತ್ರಿಕೆ. ಕಸ್ತೂರಿ ಸಂಯುಕ್ತ ಕರ್ನಾಟಕ ಪತ್ರಿಕೆ.
ಕಸ್ತೂರಿ.
ಕಸ್ತೂರಿ.
ಮಾಸಪತ್ರಿಕೆ.
ಮಾಸಪತ್ರಿಕೆ. ಸಂಯುಕ್ತ ಕರ್ನಾಟಕ ದಿನಪತ್ರಿಕೆ. ಸಂಯುಕ್ತ ಕರ್ನಾಟಕ ದಿನಪತ್ರಿಕೆ. ವಿಜಯವಾಣಿ ಕನ್ನಡ ಪತ್ರಿಕೆ. ಡೆಕ್ಕನ್ ಹೆರಾಲ್ಡ ಇಂಗ್ಲಿಷ್ ಪತ್ರಿಕೆ.
ತಡಿಪ, ನಾಗಲ್ಲಿ ಹೇಳ್ಕೊಟ್ಟಿನಿ, ನಿನ್ನೆ ಮೇಳು. ಡೆಕ್ಕನ್ ಹೆರಾಲ್ಡ.
ಡೆಕ್ಕನ್ ಹೆರಾಲ್ಡ.
Very good. ಹೇಳ್ಪಿ. ಓಯ್, ಕಾಲ್ ಮಡ್ಚು.
ಕನ್ನಡ ಪ್ರಭ ಪತ್ರಿಕೆ.
ಕನ್ನಡಪ್ರಭ ದಿನಪತ್ರಿಕೆ ಅಣ್ಣ.
ಕನ್ನಡ ಪ್ರಭ ಪತ್ರಿಕೆ. ಕರ್ಮವೀರ ವಾರ ಬರುವ
ವಾರ ಬರುವ ವಾರಪತ್ರಿಕೆ.
ವಾರಪತ್ರಿಕೆ. ವಿಜಯವಾಣ ಕನ್ನಡ ಪತ್ರಿಕೆ.
ವಿಜಯವಾಣಿ.
ವಿಜಯವಾಣಿ ಕನ್ನಡ ಪತ್ರಿಕೆ.
ಹಾಂ, ಹೇಳ್ಪಿ. ಕರ್ಮವೀರ.
ಕರ್ಮವೀರ ವಾರಪತ್ರಿಕೆ.
ಕರ್ಮವೀರ ವಾರಪತ್ರಿಕೆ. ಕರ್ಮವೀರ
ವಾರಪತ್ರಿಕೆ.
ವಾರಪತ್ರಿಕೆ. ಕರ್ಮವೀರ ವಾರಪತ್ರಿಕೆ.
Very good. ಹೀಗೆ ಮಕ್ಕಳು ಪತ್ರಿಕೆಗಳ ಕೈಯಲ್ಲಿ ಹಿಡಿದುಕೊಂಡು ಸಂಭ್ರಮಿಸಿ ಹಾಗೂ ಆ ಪತ್ರಿಕೆಗಳ ಹೆಸರನ್ನು ಹೇಳಿದರು. ಆ ಪತ್ರಿಕೆಗಳ ಹೆಸರನ್ನು ಹೇಳಿದರು. ಏಕೆಂದರೆ ಈಗಿನ ಮಕ್ಕಳು ಮುಂದಿನ ಒಂದು ವಿದ್ಯಾಭ್ಯಾಸವನ್ನು ಮಾಡಬೇಕಾದ್ರೆ ದಿನ ಬರುವ ಪತ್ರಿಕೆಗಳನ್ನು ನೋಡೋದು, ಓದೋದು, ಈ ಬಾಲ್ಯದಿಂದಲೇ ಓದುವ ಹವ್ಯಾಸವನ್ನು ಕಲಿತುಕೊಳ್ಳೋದಾಗಿದೆ. ಆ ದಿಶೆಯಲ್ಲಿ ಮಕ್ಕಳು ಒಂದು ಓದುವ ಹವ್ಯಾಸವನ್ನು ರೂಢಿಸುವಲ್ಲಿ ಇಂಥ ಒಂದು ಪರಿಚಯವನ್ನು ಅವರಿಗೆ ನಾವು ಮಾಡಿಸಬೇಕು. ಏಕೆಂದರೆ ಚಿಕ್ಕ ಚಿಕ್ಕ ವಿಷಯಗಳನ್ನು ಓದ್ತಾ, ತಲೆಬರಹಗಳನ್ನು ಓದ್ತಾ, ಅದರಲ್ಲಿರುವ ಚಿತ್ರಗಳನ್ನು ನೋಡ್ತಾ ಅವರು ಅನೇಕ ವಿಷಯಗಳನ್ನು ತಿಳ್ಕೊಳ್ಳುವ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಎಲ್ಲ ಈ ಒಂದು ವಿಡಿಯೋವನ್ನು ತಮ್ಮ ಮಕ್ಕಳಿಗೆ ತೋರಿಸ್ಬೇಕಂತೂ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು ಈ ಒಂದು ವಿಡಿಯೋದ ವಿಷಯವನ್ನು ನಮ್ಮ ಶಿಕ್ಷಣಕ್ಕೆ ಅರ್ಪಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.